N C I B ಟೈಮ್ಸ್ಗೆ ಸ್ವಾಗತ. ನಾನು ದರ್ಶನ್ ಹುಣಸೂರು. ದೇಶದ ರಾಷ್ಟ್ರಧ್ವಜವನ್ನು ಹೋಲುವಂಥ ತ್ರಿವರ್ಣ ಧ್ವಜದಲ್ಲಿ ಉರ್ದು ಅಕ್ಷರ ಕಂಡು ಬಂದಿರುವಂತಹ ಘಟನೆ ನಡೆದಿದೆ. ಈ ಘಟನೆ ಕೊಪ್ಪಳ ಜಿಲ್ಲೆಯ ಯಲಬುರ್ಗಾ ಪಟ್ಟಣದಲ್ಲಿ ನಡೆದಿರುವಂಥದ್ದು. ಈದ್ ಮಿಲಾದ್ ಸಂದರ್ಭದಲ್ಲಿ ಮೊಹಮ್ಮದ್ ಖಾಜಿ ಅನ್ನುವಂಥ ಯುವಕ ಕಟ್ಟಿದ್ದ ತ್ರಿವರ್ಣ ಧ್ವಜದಲ್ಲಿ ಉರ್ದು ಅಕ್ಷರ ಕಂಡು ಬಂದಿದೆ. ಲಾ ಇಲಾಹಿ ಇಲ್ಲಲ್ಲ ಮೊಹಮ್ಮದ್ ರಸಲುಲ್ಲಾ ಅಂತ ಹೇಳಿ ವಾಕ್ಯವಿರುವಂಥ ಈ ಒಂದು ತ್ರಿವರ್ಣ ಧ್ವಜವನ್ನು ಒಬ್ಬ ಯುವಕ ಕಟ್ಟಿದ್ದಾನೆ. ಕೂಡಲೇ ಸ್ಥಳೀಯರು ಪೊಲೀಸರಿಗೆ ಈ ಬಗ್ಗೆ ಮಾಹಿತಿ ಕೊಟ್ಟಿದ್ದಾರೆ. ಪೊಲೀಸರು ಧ್ವಜವನ್ನು ಇಳಿಸಿ ಆತನನ್ನ ಕರೆದುಕೊಂಡು ಹೋಗಿದ್ದಾರೆ. ಯಲಬುರ್ಗಾ ಪಟ್ಟಣದ ಒಂಬತ್ತನೇ ವಾರ್ಡ್ನಲ್ಲಿರುವಂತಹ ಬೇಬಿ ಫಾತಿಮಾ ಆಲಂ ದರ್ಗಾದ ಮೇಲೆ ಈ ಒಂದು ಧ್ವಜವನ್ನ ಕಟ್ಟಿದ್ದ ಅಂತ ಹೇಳಲಾಗಿದೆ. ಇದು ಈ ಹೊತ್ತಿನ ಪ್ರಮುಖ ಸುದ್ದಿಗಳು. ಮತ್ತಷ್ಟು ವಿಶೇಷ ಸುದ್ದಿಗಳಿಗಾಗಿ ನೋಡ್ತಾ ಇರಿ N C I B Times, ಅಪರಾಧ ಮುಕ್ತ ರಾಷ್ಟ್ರಕ್ಕಾಗಿ.